ಈ ವಾಸ್ತುಶಿಲ್ಪದ ಮೇರುಕೃತಿಯನ್ನ ಪೂರ್ಣಗೊಳಿಸಲು 103 ವರ್ಷಗಳು ಬೇಕಾದವು Hoysala ರಾಜಮನೆತನದ ಮೂರು ತಲೆಮಾರಿನವರಿಗೆ. ಇದು ಕರ್ನಾಟಕ ರಾಜ್ಯದ hassan ಜಿಲ್ಲೆಯ ಬೇಲೂರಿನಲ್ಲಿದೆ. ಶ್ರೀ Chennakesava ಸ್ವಾಮಿ ದೇವಾಲಯವು 12ನೇ ಶತಮಾನಕ್ಕೆ ಸೇರಿದ್ದು, ಕ್ರಿಸ್ತಶಕ 1117ರಲ್ಲಿ ನಿರ್ಮಾಣವಾಗಿದ್ದ ಈ ದೇವಾಲಯ. ತಡ ಇನ್ನೇತಕ್ಕೆ, ಇದರ ಇತಿಹಾಸವ ತಿಳಿಯುವ ಬನ್ನಿ ನಿಮ್ಮ ಇತಿಹಾಸಿನಿಯ ಮೂಲಕ. ಇಲ್ಲಿಯ ಕಲೆಗಳನ್ನ ನೋಡ್ತಾ ಹೋದಾಗ ನನಗನ್ಸಿದ್ದು ಒಂದೇ, ನಮ್ಮ ಭಾರತ ಎಷ್ಟು ಶ್ರೀಮಂತವಾಗಿರಬಹುದು ಶಿಲ್ಪಕಲೆಯಲ್ಲಿ ಅಂತ. ಒಂದು ಬಾರಿ ಮಾತ್ರ ನೋಡಿರುವೆ ನಾನು. ಇದು ಸ್ವರ್ಣವೇ, ಸ್ವರ್ಣಕ್ಕಿಂತಲೂ ಅಮೂಲ್ಯವಾದದ್ದೇ. ಈ ಹೊಯ್ಸಳರ ನಿರ್ಮಾಣಗಳ ಕೆತ್ತನೆಯ ಬಗ್ಗೆ ಎಷ್ಟೋ ಕವಿಗಳಿಗೆ ಹೊಗಳುವುದಕ್ಕೆ ಪದ ಪುಷ್ಪಗಳೇ ನಾಚುವಂತಿದೆ ಈ ಶಿಲ್ಪಿಗಳ ಕೆತ್ತನೆಯ ಕಲೆಗಳು, ಹೌದಲ್ವಾ? ನಕ್ಷತ್ರಾಕಾರದ ಜಗತಿಯ ಮೇಲೆ ನಿರ್ಮಿಸಿರುವ ಕಲೆಗಳಿಂದ ಸಮೃದ್ಧಗೊಂಡಿರುವ ಮತ್ತು ವೈಭವದಿಂದ ಕೂಡಿದ ಆಲಯವಿದು. ಇಲ್ಲಿಯ ಪ್ರತಿ ಕಲ್ಲಿನ ಸಣ್ಣ ಸಣ್ಣ ಶಿಲ್ಪಿ ಕೆತ್ತನೆಗಳು ಕೂಡ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ, ಉಡುಪು, ಹೆಣ್ಣಿನ ಕಲಾ ಸೌಂದರ್ಯಗಳನ್ನ ಸಹ ವೈಭವೋಪೇತವಾಗಿ ತೋರಿಸಲ್ಪಡುವ ಹೊಯ್ಸಳರ ಹೆಮ್ಮೆಯ ಶಿಲ್ಪಕೃತಿ ಕೆತ್ತನೆಗಳಿಂದ ಸಿಂಗರಿಸಿದ ಬೇಲೂರು Chennakesava ದೇವಾಲಯವಿದು. ಕಪ್ಪು ಕಲ್ಲುಗಳು ಅಂದ್ರೆ ಸೋಪ್ ಸ್ಟೋನ್ ನಿಂದ ನಿರ್ಮಿಸಲಾದ Chennakesava ದೇವಾಲಯವು ವಿಶಿಷ್ಟವಾದ Hoysala ಶೈಲಿಯ ನೀಲನಕ್ಷೆಯ ಸುತ್ತಲೂ ನಿರ್ಮಿಸಲಾದ ಅತ್ಯಂತ ವಿವರವಾದ ಮುಕ್ತಾಯವನ್ನ ಹೊಂದಿದೆ. ಇದು ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಒಂದಾಗಿರುವ ಬೇಲೂರು hassan ಜಿಲ್ಲೆಯಲ್ಲಿರುವ ಅತ್ಯಂತ ಪ್ರಸಿದ್ಧ ದೇವಾಲಯವಿದು. ಯಗಚಿ ನದಿಯ ದಡದಲ್ಲಿ ಸೊಂಪಾದ ಸುತ್ತಮುತ್ತಲಿನ ನಡುವೆ ಇದ್ದು, ಶಾಸನಗಳ ಪ್ರಕಾರ ಈ ನಗರವನ್ನ Velapura ಎಂದು ಕರೆಯಲಾಗುತ್ತಿತ್ತು. ಹಾಗೆ 2005ರಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಶ್ರವಣ ಬೆಳಗೊಳದ ಗೊಮ್ಮಟನ ಜೊತೆಗೆ ಬೇಲೂರು Halebidu ನ್ನ ಸಹ ವಿಶ್ವ ಸಂಸ್ಕೃತಿ ನಿಲಯವಾಗಿ ಘೋಷಿಸಲು ನೇಮಿಸಿದ್ದಾರೆ. ನೋಡಿ, Chennakesava ದೇವಾಲಯವನ್ನ ವಿಷ್ಣುವರ್ಧನನು ಕ್ರಿಸ್ತಶಕ 1117ರಲ್ಲಿ ನಿರ್ಮಿಸಲು ಪ್ರಾರಂಭಿಸಿದನು. ಆದ್ರೆ ಈ ವಾಸ್ತುಶಿಲ್ಪದ ಮೇರುಕೃತಿಯನ್ನ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ ಆತನ ಕಾಲದಲ್ಲಿ. ತದನಂತರ ನರಸಿಂಹ ಬಲ್ಲಾಳ ಈ ದೇವಾಲಯವನ್ನ ವಿಸ್ತರಿಸಿದ. ಅವನ ಕಾಲದಲ್ಲೂ ಈ ಭವ್ಯವಾದ ದೇವಾಲಯ ಪೂರ್ಣಗೊಳ್ಳಲಿಲ್ಲ. ನಂತರ ವೀರಬಲ್ಲಾಳ ಈ ದೇಗುಲವನ್ನ ಕ್ರಿಸ್ತಶಕ 1220ರಲ್ಲಿ ಪೂರ್ತಿಯಾಗಿ ಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾದ. ಹಾಗಾದ್ರೆ ನಿಜಕ್ಕೂ ಈ ದೇವಾಲಯವನ್ನ ನಿರ್ಮಿಸಲು ಯಾವ ಒಂದು ಜಯ ಪ್ರೇರಣೆಯಾಯಿತು? ಹೌದು, ವಿಷ್ಣುವರ್ಧನ ಈ ದೇವಾಲಯವನ್ನ ನಿರ್ಮಿಸೋದಕ್ಕೆ ಒಂದು ಜಯ ಕಾರಣವಾಯಿತು. ಅದೇನಂದ್ರೆ, ತಲೆಕಾಡನ್ನ ಚೋಳರು ಆಕ್ರಮಿಸಿಕೊಂಡಾಗ ವಿಷ್ಣುವರ್ಧನ ಅವರ ವಿರುದ್ಧ ಹೋರಾಡಿ ಜಯಗಳಿಸಿದನು. ಚೋಳರ ಮೇಲೆ ರಾಜ ವಿಷ್ಣುವರ್ಧನ್ ಅವರು ಮಾಡಿದ ಪ್ರಮುಖ ಮಿಲಿಟರಿ ವಿಜಯದ ನೆನಪಿಗಾಗಿ, ವಿಜಯದ ಸಂಕೇತವಾಗಿ ಈ ದೇವಾಲಯವನ್ನ ನಿರ್ಮಿಸಲಾಗಿದ್ದು, ಕಲ್ಲಿನ ಮೇಲೆ ಈ ಅದ್ಭುತವನ್ನ ರಚಿಸಲು 1000ಕ್ಕೂ ಹೆಚ್ಚು ಕಲಾವಿದರು ತೊಡಗಿಸಿಕೊಂಡಿದ್ದಾರೆ.
ಕೊಂಡಿದ್ದಾರೆ. ಈ ದೇವಾಲಯವು Chennakesava ಎಂದು ಕರೆಯಲ್ಪಡುವ Vishnu ವಿಗೆ ಸಮರ್ಪಿತವಾಗಿದೆ. ಆದ್ರೆ ಇಲ್ಲಿಯ ಸ್ವಾರಸ್ಯಕರವಾದ ಸಂಗತಿ ಏನಂದ್ರೆ, ಇಲ್ಲಿ ಪ್ರತಿಷ್ಠಾಪಿಸಿರುವ ದೇವರು ಮೂಲ ಹೆಸರು ವಿಜಯನಾರಾಯಣ ಎಂಬುದು. ಆದ್ರೆ ಇಲ್ಲಿನ ಕೇಶವನ ಮೂರ್ತಿ ನೋಡಲು ಬಹಳಷ್ಟು ಸೌಂದರ್ಯತೆಯಿಂದ ಹೊಳೆಯೋದ್ರಿಂದ ಜನರೆಲ್ಲ ಈ ದೇವರನ್ನ Chennakesava ಎಂದೇ ಕರೆದ್ರು. ಕನ್ನಡದಲ್ಲಿ ಚೆನ್ನ ಅಂದ್ರೆ ಸುಂದರ ಎಂದು ಅರ್ಥವನ್ನ ಕೊಡುತ್ತೆ. ನಿಜವಾಗ್ಲೂ ಇಲ್ಲಿಯ Chennakesava ಮೂರ್ತಿಯನ್ನ ನೋಡಲು ಎರಡು ಕಣ್ಣು ಸಾಲದು. ವರ್ಣನೆಗೆ ಸಾಲುಗಳೇ ಮುಕ್ತಾಯಗೊಳ್ಳುವಂತಿಲ್ಲ. ಅಷ್ಟು ಅಂದವಾಗಿ ಶಿಲ್ಪಿಗಳು ಕೆತ್ತಿರುವ ಮೂರ್ತಿ ಇದಾಗಿದೆ. ನಮ್ಮತ್ತ ನೋಡುವ ಎಲ್ಲಿಲ್ಲದ ಶಿಲ್ಪಗಳ ಸಂಪತ್ತು, ಕಲ್ಲಲ್ಲರಳಿದ ಶಿಲ್ಪ ಸೌಂದರ್ಯದ ನಾಡಿದು Belur ಎಂಬಂತಿದೆ ಇಲ್ಲಿಯ ನೋಟ. ನಮ್ಮ ಆಧುನಿಕ ಪೀಳಿಗೆಯ ಶೈಲಿಗಳನ್ನ ಅಂದೇ ಕೆತ್ತಿದ್ದರು ನಮ್ಮ ಪೂರ್ವಜರು. ಎತ್ತ ನೋಡಿದರೂ ನಾಡಸೊಗಡು ತುಂಬಿ ಸ್ವರ್ಗದ ಆವರಣದಂತಿರುವ ಕಂಬಗಳು. ಇಂದೆಲ್ಲ ನಾವು ಮಾಡುತ್ತಿರುವ ಹೂವು, ಮಾವು ಇತ್ಯಾದಿಯ ಅಲಂಕಾರಗಳೇತಕ್ಕೆ ನಮ್ಮ ಪೂರ್ವಜರು ಮಾಡಿರುವರು ಅಂದೇ ಕಂಬಗಳಿಗೆ ಶೃಂಗರಿಸಿರುವರು ಶಿಲ್ಪಗುಚ್ಛಗಳಲ್ಲೇ. ಈ ದೇವಾಲಯದ ಒಳಗಡೆ ಕಪ್ಪು ಆವರಿಸಿದಂತಿದ್ದರೂ ಆ ಸೂರ್ಯನ ಸಣ್ಣ ಬೆಳಕಿನ ಆಕಾರಗಳೊಂದಿಗೆ ಮೈದೆಳೆದು ನಿಂತಿವೆ ಆ ಕಂಬಗಳ ಸಿಂಗಾರ. ಆ ಸಿಂಗಾರದ ಮಧ್ಯ ಕಲ್ಲಿನಿಂದಲೇ ಅಲಂಕೃತಗೊಳಪಟ್ಟ Chennakesava. ಆಹಾ, ನೋಡುವ Hoysala ರ ಸಾಮ್ರಾಜ್ಯದ ಶಿಲ್ಪಿಗಳ ತವರೂರಿದು Belur. 10,000ಕ್ಕಿಂತಲೂ ಹೆಚ್ಚು ಶಿಲ್ಪಿಗಳನ್ನ ಒಳಗೊಂಡಿರುವ ಈ ದೇವಾಲಯವನ್ನ ಪ್ರಧಾನ ಶಿಲ್ಪಿ ಜಕಣಾಚಾರ್ಯರವರು, ಅದರ ಜೊತೆಗೆ ನಾಡೋಜ, ದಾಸೋಜ, ಮಲ್ಲೋಜ, ಮಲಿತಮಣ್ಣ, ಚಾವಣ, ಮಹಿಣ, ಚಿಕ್ಕಹಂಪ ಹೀಗೆ ಸಾವಿರಾರು ಶಿಲ್ಪಿಗಳ ಅಂದದ ಪಟದಲ್ಲಿ ಮೂಡಿದ ಸುಂದರ ಆಕೃತಿಗಳನ್ನ ಕೆತ್ತಿ ಹೊಳಪಿನಂತೆ ಎದ್ದು ಕಾಣುವಂತೆ Belur. ಹಾಗೆ ದೇಗುಲದ ಮುಖ್ಯ ಆಕರ್ಷಣೆ ಅಂದ್ರೆ ಒಳಚಾವಣಿ. ಸುಮಾರು 42 ಕಲ್ಲುಗಳನ್ನ ಕೆತ್ತನೆ ಮಾಡಿ ವೃತ್ತ ಆಕಾರದಲ್ಲಿ ಜೋಡಿಸ್ತಾ ಹೋಗಿದೆ. ಮಧ್ಯದಲ್ಲಿರುವ ಕಂಬದ ಆಕೃತಿ ಲಾಕ್ ರೂಪದಲ್ಲಿ ಬಳಸ್ತಿದ್ರಂತೆ. ಯಾಕಂದ್ರೆ ಈ ಮಧ್ಯದ ಕಂಬವನ್ನ ತೆಗೆದ್ರೆ ಎಲ್ಲ ಕಲ್ಲುಗಳನ್ನ ಸುಲಭವಾಗಿ ಇಳಿಸಬಹುದು. ಅಂದಾಜು ಇದರ ಸುತ್ತಳತೆ 24 ಅಡಿ ಇದೆ. 12 ಅಡಿ ಅಗಲ, 4ರಿಂದ 5 ಅಡಿ ಆಳ ಇರಬಹುದು. ಈ ಮಧ್ಯದ ಕಂಬ ತ್ರಿಮೂರ್ತಿಗಳ ಸಂಕೇತ. ಕಂಬದ ಒಳಗಡೆ ನರಸಿಂಹದೇವರು Vishnu ವಿನ ಸಂಕೇತವಾಗಿ ಕಂಬದ ಒಳಗಡೆ ಕಮಲದ ಪುಷ್ಪವಿದೆ, ಬ್ರಹ್ಮನಿಗೆ ಹೋಲಿಕೆ ಮಾಡ್ತಾರೆ. ಇಡೀ ಕಂಬದ ಆಕಾರ ಶಿವನ ಹೋಲಿಕೆಯನ್ನ ಮಾಡುತ್ತೆ. ಹಾಗೆ ತ್ರಿಮೂರ್ತಿಗಳು ಒಟ್ಟಿಗೆ ಸೇರೋ ಸ್ಥಳ ಭುವನೇಶ್ವರಿ. ಅದೇ ಇಲ್ಲಿಯ ಈ ಶಿಲ್ಪಕೃತಿಯ ಸಂಕೇತವಾಗಿದೆ. ನೋಡಿ, ಹಾಗೆ ಈ ಮೋಹಿನಿ ನಿಂತಿರುವ ಕಂಬವನ್ನ ಬರೀ ಒಂದು ಕಲ್ಲಿನಿಂದ ಬಳಸಿ ಏಕಶಿಲೆಯನ್ನ ಮಾಡಿದ್ದಾರೆ. ಮೋಹಿನಿ ಅಂದ್ರೆ ಒಬ್ಬಳು ಸುಂದರವಾದ ಹೆಣ್ಣು. Vishnu ದೇವ ಮೋಹಿನಿ ರೂಪವನ್ನ ಧರಿಸಿದ್ದು ಭಸ್ಮಾಸನನ್ನ ಸಂಹಾರ ಮಾಡ್ಲಿಕ್ಕೆ. Vishnu ಎಂಬುದಕ್ಕೆ ಜನಿವಾರವಿದೆ, Vishnu ವಿಗೆ ವಾಹನ ಗರುಡವಿದೆ. ಹೆಣ್ಣು ಎನ್ನುವವಳು ಸುಂದರವಾಗಿ ಕಾಣೋದಕ್ಕೆ ಲಕ್ಷಣಗಳನ್ನ ಹೊಂದಿರಬೇಕು. ನೋಡಿ, ಈ ಮೋಹಿನಿ ರೂಪದ ಶಿಲಾಬಾಲಕಿಯ ಹುಬ್ಬುಗಳು ಕಾಮನ ಬಿಲ್ಲನ್ನ ಹೊಂದಿದ್ರೆ ಕಾಮಾಕ್ಷಿ, ಕಣ್ಣುಗಳು ಮೀನಿನಂತೆ ಇದ್ರೆ ಮೀನಾಕ್ಷಿ, ದುಂಡು ಮುಖದವಳಾಗಿದ್ದರೆ ಚಂದ್ರಮುಖಿ, ಹೆಣ್ಣು ಮಕ್ಕಳ ಪಾದದ ಕಡೆ ಮಧ್ಯೆ ಜಾಗ ಇದ್ರೆ ಪದ್ಮಪಾದ, ಸಂಪೂರ್ಣ ಸಪಾಠವಾಗಿ ಇದ್ರೆ ಗಜಪಾದ. ಹೆಣ್ಣು ಮಕ್ಕಳ ಕಾಲ್ಬೆರಳಿನ ಎರಡನೇ ಬೆರಳು ಉದ್ದ ಇದ್ರೆ ಮನೆಯನ್ನ ಆಳುವರೆಂಬ ಇಂತಹ ಎಷ್ಟೋ ಸೂಕ್ಷ್ಮಗಳನ್ನ ಒಳಗೊಂಡು ಒಂದು ಶಿಲೆಯಾಗಿ ನಿಂತಿದೆ Vishnu ವಿನ ಮೋಹಿನಿ ರೂಪ. ಹಾಗೆ ಮತ್ತೊಂದು ವಿಶಿಷ್ಟತೆ ಏನಂದ್ರೆ 48 ಉದ್ದನೆಯ ಕಂಬಗಳನ್ನ ಒಳಗೊಂಡಿದ್ದು ಚಿಕ್ಕದಾದ ಸರಗಳ ರೂಪದಲ್ಲಿ, ಗಂಟೆಗಳ ರೂಪದಲ್ಲಿ, ಕಮಲದ ರೂಪದಲ್ಲಿ, ಛತ್ರಿಯ ಆಕಾರದಲ್ಲಿ, ನಕ್ಷತ್ರ ವಜ್ರದಂತಹ ಆಕಾರದ ರೂಪದಲ್ಲಿ, ಹೀಗೆ ಹಲವಾರು ರೂಪದಲ್ಲಿ ಕೆತ್ತನೆ ಮಾಡಲಾಗಿದ್ದು ಮೋಹಿನಿ ಕಂಬ, ನರಸಿಂಹದೇವರ ಕಂಬ ತುಂಬಾ ಆಕರ್ಷಣೆ ಮತ್ತು ಮಹತ್ವತೆಯನ್ನ ಒಳಗೊಂಡಿದೆ. ಹಾಗೆ ಇನ್ನು ಅಚ್ಚರಿಯ ವಿಷಯ ಅಂದ್ರೆ ಹೊರಗಿನ ಧ್ವಜಸ್ತಂಭ. ಈ ಕಂಬದ ನಿಲುವಿಕೆ ವಿಜ್ಞಾನಕ್ಕೆ ಸವಾಲು ಹಾಕುವಂತಿದೆ. ವೈಜ್ಞಾನಿಕ ದೃಷ್ಟಿಯಲ್ಲಿ ವಿಚಾರಣೆ ಮಾಡಿದ್ರೆ ವಿಜ್ಞಾನದಲ್ಲಿ ಅಂದೇ ಎಷ್ಟು ಮುಂದಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಈ ಕಂಬ 36 ಅಡಿ ಎತ್ತರ ಇದೆ, 16,000 ಕೆಜಿ ತೂಕ ಇದೆ. ಈ ಕಂಬ ಯಾವ ಆಧಾರ ಇಲ್ಲದೆ ಕಂಬವನ್ನ ನಿಲ್ಲಿಸಲಾಗಿದೆ. ಇನ್ನು ಈ ದೇವಾಲಯದ ಮುಖ್ಯ ಆಕರ್ಷಣೆ ಅಂದ್ರೆ ಅದು ದೇವಾಲಯದ ಸಿಂಗಾರವನ್ನ ನೂರ್ಮಡಿಯಾಗಿಸಿರೋ ಮದನಿಕೆಯರು. ನವರಂಗದ ಹೊರಗಡೆ ಗೋಡೆಗಳ ಮೇಲೆ 45 ಡಿಗ್ರಿ ಕೋನಗಳಲ್ಲಿ ಕೂರಿಸಿರುವ ಇಲ್ಲಿನ ಮದನಿಕೆಯರು ಶಿಲ್ಪಿಗಳಲ್ಲಿ 3 ಪುರುಷ ವಿಗ್ರಹಗಳಿದ್ದು 39 ವಿವಿಧ ವಿಭಿನ್ನವಾದ ಸ್ತ್ರೀ ವಿಗ್ರಹಗಳಿವೆ. ಈ ವಿಗ್ರಹಗಳನ್ನ ಶಿಲಾಬಾಲಕಿಯರು, ಮದನಿಕೆಯರು ಅಥವಾ ಸಾಲಭಂಜಿಕೆಗಳೆಂದು ಕರೆಯಲಾಗುತ್ತೆ. ಇಲ್ಲಿಯ ಮೊದಲ ಶಿಲಾಬಾಲಕಿಯ ಹೆಸರು ದರ್ಪಣ ಸುಂದರಿ ಎಂದು. ಎಡಗೈಯಲ್ಲಿ ದರ್ಪಣ ಅಂದ್ರೆ ಕನ್ನಡಿಯನ್ನ ಹಿಡ್ಕೊಂಡು ನಿಂತಿರೋ ಈ ಮದನಿಕೆಗೆ ಕಿವಿಗೆ ಓಲೆ, ಕೈಗೆ ಬಳೆ, ಸೊಂಟಕ್ಕೆ ಸೊಂಟದ ಪಟ್ಟಿ, ಕಾಲಿಗೆ ಗೆಜ್ಜೆಯನ್ನ ಸೂಕ್ಷ್ಮ ವಿಷಯಗಳನ್ನ ಕೂಡ ಅಂದವಾಗಿ ಕೆತ್ತಲಾಗಿದ್ದು ಅಂದಿನ ಕಾಲದಲ್ಲಿ ಸ್ತ್ರೀಯರಿಗೆ ಸೌಂದರ್ಯೋಪಾಸನದಲ್ಲಿ ಎಷ್ಟು ಆಸಕ್ತಿ ಇತ್ತು ಎಂಬುದಕ್ಕೆ ಈ ದರ್ಪಣ ಸುಂದರಿಯ ಶಿಲ್ಪಕೃತಿ ತಿಳಿಸುತ್ತೆ. ಇನ್ನು ಎರಡನೇ ಶಿಲಾಬಾಲಕಿಯ ಹೆಸರು ಸುಖಭಾಷಿಣಿ, ಅಂದ್ರೆ ಎಡಗೈಯಲ್ಲಿ ಗಿಳಿಯನ್ನ ಹಿಡಿದು ಗಿಳಿಯ ಜೊತೆ ಮಾತನಾಡುತ್ತಿರುವ ಸುಂದರಿ. ಅಲ್ಲದೆ ಇಲ್ಲಿಯ ಎಲ್ಲಾ ಸಾಲಭಂಜಿಕೆಗಳ ಶಿಲ್ಪಕೃತಿಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದು ಮರ್ಕಟ ಮೋಹಿನಿ, ಪತ್ರಾವಳಿ, ಕಪಾಲಭೈರವಿ, ಗಾನಮಂಜರಿ, ನಾಟ್ಯಮೋಹಿನಿ, ರುದ್ರವೀಣೆ, ರಸಿಕ ಶಬರಿ, ಕುಟಿಲ ಕುಂತಲಿ, ನಾಟ್ಯ ನಿಪುಣೆ ವಿವಿಧ ಹೆಸರಿನ ಶಿಲಾಬಾಲಕಿಯರನ್ನ ನಾವಿಲ್ಲಿ ಕಣ್ಣಂಚಿನಲ್ಲಿ ನೋಡಬಹುದು. ಪ್ರತಿಯೊಂದು ಶಿಲೆಗಳಿಗೂ ಅದರದ್ದೇ ಆದ ಸೂಕ್ಷ್ಮ ಒಡವೆ ವೈಭೋಗದಿಂದ ಪೂರ್ಣಗೊಳಿಸಲಾಗಿದೆ. ಇದಲ್ಲದೆ ಇಲ್ಲಿ ನಾವು 644 ವಿಭಿನ್ನ ಆಕಾರಗಳುಳ್ಳ ಆನೆಗಳನ್ನ ನೋಡಬಹುದಾಗಿದ್ದು ಅವುಗಳು ಒಂದು ಆನೆ ತರಹ ಮತ್ತೊಂದಿಲ್ಲ. ಎಷ್ಟು ಅಚ್ಚರಿ ಅಲ್ವಾ? ಹಾಗೆ ಇಲ್ಲಿಯ ಬಾಗಿಲಿನ ಮೇಲ್ಭಾಗದಲ್ಲಿ Vishnu ವಿನ ವಾಹನವಾದ ಗರುಡನನ್ನ ಕೆತ್ತಲಾಗಿದ್ದು ಗರುಡನ ಮೇಲ್ಭಾಗದಲ್ಲಿ ನರಸಿಂಹದೇವರನ್ನ ಕೆತ್ತಲಾಗಿದೆ. ಹಾಗೆ ನರಸಿಂಹನ ಎಡ ಮತ್ತು ಬಲಭಾಗದಲ್ಲಿ ಸುರಳಿ ಆಕಾರದ ವೃತ್ತಗಳನ್ನ ಮಾಡಿ ಅವುಗಳ ಒಳಗಡೆ Vishnu ವಿನ ದಶಾವತಾರಗಳನ್ನ ಕೆತ್ತಲಾಗಿದೆ. ಇಲ್ಲಿ ಅಚ್ಚರಿಯ ಸಂಗತಿ ಏನಂದ್ರೆ ಇಲ್ಲಿಯ ಶಿಲ್ಪಗಳ ಒಳಗಡೆ ನಾವು ಕೈ ಬೆರಳು ಹಾಕಿದರೆ ಬೆರಳುಗಳು ಒಳಗೆ ಹೋಗುವಷ್ಟು ವಿನ್ಯಾಸಗೊಳಿಸಲಾಗಿದೆ ಈ ಮಹತ್ತರವಾದ ಶಿಲ್ಪಕೃತಿಗಳನ್ನ. ಇದಷ್ಟೇ ಅಲ್ಲದೆ ನಾವೆಲ್ಲ ಯಾವ ಆಧುನಿಕ ಪ್ರಪಂಚದ ವಸ್ತ್ರವಿನ್ಯಾಸ, ಕೇಶ ವಿನ್ಯಾಸಗಳನ್ನ ಹಲವಾರು ವಿಭಿನ್ನವಾದವುಗಳನ್ನ ಮಾಡ್ತಿದ್ದೇವೆ. ಆದ್ರೆ ಅಂದಿನ ಶಿಲ್ಪಿಗಳು 620 ಬಗೆಯ ಕೇಶ ವಿನ್ಯಾಸಗಳನ್ನ ಸರ, ಓಲೆ, ಕಾಲ್ಗೆಜ್ಜೆ, ಬಳೆಗಳೆಂಬಂತೆ ಇನ್ನು ಎಷ್ಟೋ ವಿಭಿನ್ನತೆಯನ್ನ ಅಂದ್ರೆ ಆ ಸೂಕ್ಷ್ಮತೆಗಳನ್ನ ಕೆತ್ತಿ ಅರಳಿಸಿದ್ದರು ಹೊಯ್ಸಳರ ರಾಜರ ಕಾಲದ ಶಿಲ್ಪಿಗಳು. ಇಲ್ಲಿರುವ ಒಂದೊಂದು ಶಿಲ್ಪವನ್ನ ಅದೆಷ್ಟು ನಾಜೂಕಾಗಿ ಕೆತ್ತಿದ್ದಾರೆ ಅಂದ್ರೆ ಶಿಲ್ಪದ ಮುಖ ಭಾವನೆಗಳು ಎದ್ದು ಕಾಣುವಂತೆ. ಅಂದಿನ ಶಿಲ್ಪಿಗಳ ಚಾಕಚಕ್ಯತೆಗೆ ನಾವೆಲ್ಲ ತಲೆಬಾಗಲೇಬೇಕು ಅಲ್ವಾ? ಹಾಗೆ ನಿಮಗೆ ನಮ್ಮ ಕರ್ನಾಟಕ ಶಿಲ್ಪಿಗಳ ಮತ್ತು ಶಿಲ್ಪಕಲೆಗಳ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮ್ಮ ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.